ನಮ್ಮಲ್ಲಿ ದೊರೆಯುವ ಉಪಕರಣಗಳು ಡ್ರಿಪ್ ಪೈಪ್, ಲ್ಯಾಟರಲ್ ಪೈಪ್, ಡ್ರಿಪ್ಪರ್ಗಳು, ಆನ್ಲೈನ್ ಇನ್ಲೈನ್ ಡ್ರಿಪ್ಪರ್ಸ್, ಪಿಇ ಪೈಪುಗಳು, ಮೀಟರ್ ಡ್ರಿಪ್ ಟೇಪ್, ಗೇಟರ್ಗಳು, venturi fertigation system, sand filter, screen filter, disc filter, micro ಟ್ಯೂಬ್ಗಳು, ಎಮಿಟರ್ಗಳು, drip ಜಾಲಿ, joiners, connectors, flush valve, air ease valve, mini ಸ್ಪ್ರಿಂಕ್ಲರ್ಗಳು, stand ಸ್ಟಿಕ್ಗಳು, fertiliser injector, submain pipe, lock ಕನೆಕ್ಟರ್ಗಳು, end ಕ್ಯಾಪ್ಗಳು. ಕಡಿಮೆ ನೀರು, ಹೆಚ್ಚು ಫಲ. ನೀರಾವರಿಯಲ್ಲಿ ನವೀಕರಣ, ನಿಮ್ಮ ಹೊಲಕ್ಕೆ ಸಂಪೂರ್ಣ ಪರಿಹಾರ. ತುಂತುರು ನೀರಾವರಿ, ಪ್ರತಿ ಹನಿಯಲ್ಲಿ ಬೆಳೆಯ ಹಸಿರು ಕನಸು. ಆಧುನಿಕ ರೈತನಿಗೆ ಅತ್ಯಾಧುನಿಕ ನೀರಾವರಿ ಉಪಕರಣಗಳು.
ನಮ್ಮಲ್ಲಿ ದೊರೆಯುವ ಉಪಕರಣಗಳು ಡ್ರಿಪ್ ಪೈಪ್, ಲ್ಯಾಟರಲ್ ಪೈಪ್, ಡ್ರಿಪ್ಪರ್ಗಳು, ಆನ್ಲೈನ್ ಇನ್ಲೈನ್ ಡ್ರಿಪ್ಪರ್ಸ್, ಪಿಇ ಪೈಪುಗಳು, ಮೀಟರ್ ಡ್ರಿಪ್ ಟೇಪ್, ಗೇಟರ್ಗಳು, venturi fertigation system, sand filter, screen filter, disc filter, micro ಟ್ಯೂಬ್ಗಳು, ಎಮಿಟರ್ಗಳು, drip ಜಾಲಿ, joiners, connectors, flush valve, air ease valve, mini ಸ್ಪ್ರಿಂಕ್ಲರ್ಗಳು, stand ಸ್ಟಿಕ್ಗಳು, fertiliser injector, submain pipe, lock ಕನೆಕ್ಟರ್ಗಳು, end ಕ್ಯಾಪ್ಗಳು. ಕಡಿಮೆ ನೀರು, ಹೆಚ್ಚು ಫಲ. ನೀರಾವರಿಯಲ್ಲಿ ನವೀಕರಣ, ನಿಮ್ಮ ಹೊಲಕ್ಕೆ ಸಂಪೂರ್ಣ ಪರಿಹಾರ. ತುಂತುರು ನೀರಾವರಿ, ಪ್ರತಿ ಹನಿಯಲ್ಲಿ ಬೆಳೆಯ ಹಸಿರು ಕನಸು. ಆಧುನಿಕ ರೈತನಿಗೆ ಅತ್ಯಾಧುನಿಕ ನೀರಾವರಿ ಉಪಕರಣಗಳು. ಈಗ ನಮ್ಮ ಹೊಲದಲ್ಲಿ ಬೆಳೆಗಳಿಗೆ ನೀರನ್ನು ನೇರವಾಗಿ ಬೇರು ಭಾಗಕ್ಕೆ ಹನಿಹನಿಯಾಗಿ ತಲುಪಿಸುವ ನೀರಾವರಿ ವಿಧಾನ. ನೀರಿನ ಐವತ್ತು ಎಪ್ಪತ್ತು ಪರ್ಸೆಂಟ್ ಉಳಿತಾಯ. ಬೆಳೆ ಬೆಳವಣಿಗೆಗೆ ಬೇಕಾದಷ್ಟು ಮಾತ್ರ ನೀರು ನೀಡಲಾಗುತ್ತದೆ.